ನಮ ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಈಗ ಟೈಮ್ ಬಂದ್ಬಿಟ್ಟು ಏಳು ಗಂಟೆ ಏಳು ಕಾಲು. ಸುಮ್ಮನೆ ಬೇಜಾರಾಗ್ತಿತ್ತು, ಒಂದೆರಡು ಮಾತಾಡೋಣ ಅಂದ್ಬಿಟ್ಟು ಹಂಗೆ ಕೂತ್ಕೊಂಡೆ. ನಿಮ್ಮ ಜೊತೆ ಒಂದು ವಿಷಯನ ಹೇಳಿ ಮಾತಾಡಬೇಕು ಅಂತ ಅನ್ನಿಸ್ತು ಯಾಕೋ ಇವತ್ತು. ಅಂದರೆ ನಾನು ಯಾರ ಬಗ್ಗೆನೂ ಏನು ಮಾತಾಡ್ತಿರ್ಲಿಲ್ಲ, ಬಟ್ ಇವತ್ತು ಯಾಕೋ ಆ ವಿಡಿಯೋ ಅದೆಲ್ಲ ನೋಡಿದಾಗ ನಾನು ಮಾತಾಡಬೇಕು, ಮಾತಾಡೋಣ, ನಾನು ಏನೋ ನನ್ಗೆ ತಿಳಿದಿದ್ದು ನಾನು ಹೇಳೋಣ ಅಂತ. ಅಂದರೆ ವಿಡಿಯೋ ನೋಡಿರೋದ್ರಿಂದ ನಾನು ಮಾತಾಡ್ತೀನಿ ಅಷ್ಟೇ, ಜಾಸ್ತಿ ನಾನು ವೀಡಿಯೋದ ಬಗ್ಗೆ ಅಷ್ಟೇ ಮಾತಾಡ್ತೀನಿ, ಬೇರೆ ಏನು ಮಾತಾಡಲ್ಲ ನಾನು. ನನಗದೆಲ್ಲ ಬೇಡ. ಸಕ್ಕರೆ ನಾಡು ಕೆಂಪಣ್ಣ ಯಾರಿಗೆಲ್ಲ ಗೊತ್ತಿಲ್ಲ, ಮಂಡ್ಯದವರು. ಆ ಅಣ್ಣನ ವೀಡಿಯೋಗಳ್ನೆಲ್ಲ ನಾವು ನೋಡ್ತಾ ಇರ್ತೀವಿ. ನಾನು ತುಮಕೂರೋಳಾಗಿರ್ ತುಮಕೂರೋಳು ನಾನು, ಏನು ನಾನೇನು ಮಂಡ್ಯದೋಳು ಮಂಡ್ಯದ ಕಡೆ ಇರಲ್ಲ, ತುಮಕೂರವರು ನಾವು. ಆ ಅಣ್ಣನ ವೀಡಿಯೋನೆಲ್ಲ ನಾನು ಯೂಟ್ಯೂಬಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡ್ತಾ ಇರ್ತೀನಿ. ತುಂಬ ಚೆನ್ನಾಗಿ ಕಾಮಿಡಿ ಮಾಡುತ್ತೆ, ಆಮೇಲೆ ವೀಡಿಯೋನೂ ಅಷ್ಟೇ ನೀಟಾಗಿ ಮಾಡುತ್ತೆ. ಆ ಅಣ್ಣನ ಥರ ವೀಡಿಯೋ ನಮಗೂ ಇದುವರೆಗೂ ಇನ್ನೂ ಮಾಡೋಕ್ಕೆ ಬರಲ್ಲ, ಅಷ್ಟು ನೀಟಾಗಿ ವೀಡಿಯೋ ಮಾಡುತ್ತೆ. ಆಮೇಲೆ ಹೆಂಡ್ತಿ ಜೊತೆನೂ ಅಷ್ಟೇ ನೀಟಾಗಿ ಕಾಮಿಡಿ ಮಾಡ್ಕೊಂಡು, ಮತ್ತು ಹೆಂಡ್ತಿ ಜೊತೆ ಅಡುಗೆ ಮನೇಲೆಲ್ಲ ಎಲ್ಪ್ ಮಾಡ್ಕೊಂಡು, ಮತ್ತು ಮಟನ್ ಸಾರು ಚಿಕನ್ ಸಾರು ಮಾಡೋದು, ಮತ್ತು ಮಕ್ಕಳನ್ನ ಆಟ ಆಡಿಸೋದು, ಮಕ್ಕಳ ಜೊತೆ ಕಾಮಿಡಿ ಒಂಥರ. ಆ ಅಣ್ಣನ ನೋಡಿದ್ರೆ ನಮ್ಮ ಆ ಅಣ್ಣನ ಹೊಲ್ದ ಕೆಲಸ ಮತ್ತು ಮನೆಯದು ಎಲ್ಲ ನೋಡಿದಾಗ ನಮ್ಗೆ ಅನ್ಸೋದು, ನಮಗೂ ಆ ಥರ ಏನಾದರೂ ಒಂದು ಹೊಲ್ದ ಕೆಲಸ ಮಾಡಬೇಕು ಅನಿಸುತ್ತೆ ನಿಜವಾಗ್ಲೂ ಆ ಅಣ್ಣನ ನೋಡಿದಾಗ. ನಾನು ಇದನ್ನ ಏನಕ್ಕೆ ಹೇಳಿದೆ ಅಂದರೆ, ಮೊನ್ನೆ ಯಾವುದೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಅಣ್ಣನ ಬಗ್ಗೆ ಸ್ವಲ್ಪ ಯಾರ್ಯಾರೋ ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡ್ತಾಯಿದ್ರು. ತುಂಬ ತಪ್ಪು, ತುಂಬ ಬೇಜಾರಾಯಿತು ನನಗೆ. ಯಾಕಪ್ಪ ಅಂದರೆ ಒಬ್ಬ ಮನ್ ಒಬ್ಬ ಒಬ್ಬರು ಯಾರಾದರೂ ಒಂದು ಸೋಷಿಯಲ್ ಮೀಡಿಯಾದಾಗ ಅವರೇ ಅಂದಾಗ ಅವ್ರ ಬಗ್ಗೆ ಏನೋ ಒಂದು ತಪ್ಪು ನಡೆದಿರುತ್ತೋ ಇಲ್ವೋ, ಅದು ಅವ್ರು ಏನಾಗಿರುತ್ತೋ ಅದು ನಮಗೆ ಗೊತ್ತಿಲ್ಲ ಅಲ್ವಾ. ಗೊತ್ತಿಲ್ಲದ್ರಿಂದ ನಾವು ಮಾತಾಡೋದು ತಪ್ಪು, ಸರಿ ತಪ್ಪು ಪ್ರಶ್ನೆ ಮಾಡೋಕೆ ನಾವ್ಯಾರು ಅಲ್ವಾ. ಹಾಗಾಗಿ ಆ ಅಣ್ಣ ವೀಡಿಯೋ ಮಾಡೋದನ್ನ ನಾನು ನೋಡಿ ನಾನು ಹೇಳ್ತೀನಿ ಅಷ್ಟೇ, ಬೇರೆ ಏನು ನನಗೆ ನಾನು ಹೇಳಲ್ಲ. ಆ ಅಣ್ಣ ಹೂವು ಕಟ್ಟೋದನ್ನ ಎಷ್ಟು ಒಂದು ಫಾಸ್ಟಾಗಿ ಹೂವು ಕಟ್ಟುತ್ತೆ ಅಂದರೆ, ನಾನು ನಿಜವಾಗ್ಲೂ ಕೈಯೇ ನೋಡ್ತಾ ಇರ್ತೀನಿ. ಇನ್ಸ್ಟಾಗ್ರಾಮಾಗಿರ್ಬೋದು, ಯೂಟ್ಯೂಬಲ್ಲಾಗಿರ್ಬೋದು, ಕೈಯೇ ನೋಡ್ತಾ ಇರ್ತೀನಿ ನಾನು, ಅಷ್ಟು ನೀಟಾಗಿ ಹೂವು ಕಟ್ಟುತ್ತೆ ಅಣ್ಣ. ನಾನು ನಿಜವಾಗ್ಲೂ ಒಂದ್ಸಲ ನಮಗೂ ಆ ಥರ ಜೋರಾಗಿ ಹೂವು ಕಟ್ಟೋಕ್ಕೆ ಬರಲ್ಲ, ಅಷ್ಟು ಫಾಸ್ಟಾಗಿ ಹೂವು ಕಟ್ಟುತ್ತೆ. ಆಮೇಲೆ ಪ್ರತಿಯೊಂದು ವಿಷಯನೂ ಅಷ್ಟೇ ನೀಟಾಗಿ ಹೇಳುತ್ತೆ. ಆಮೇಲೆ ಹೊಲ್ದದ್ದೆಲ್ಲ ಪ್ರತಿಯೊಂದು ಚೆನ್ನಾಗಿ ಮಾಡುತ್ತೆ. ಎಲ್ಲೂ ಸಹ ನಾನು ನೋಡಿದ ಪ್ರಕಾರ ಆ ಅಣ್ಣನ ವೀಡಿಯೋಗಳಲ್ಲಿ ಎಲ್ಲೂ ಸಹ ಒಂದು ಹೆಣ್ಮಕ್ಳ ಬಗ್ಗೆ ಕೆಟ್ಟದಾಗಿ ಮಾತಾಡಿರೋದಾಗಿರ್ಬೋದು, ಹೆಣ್ದಾಗಿರ್ಬೋದು, ಒಂದು ಕೆಟ್ಟದಾಗಿ ಏನಾದರೂ ಒಂದು ವಿಡಿಯೋ ಮಾಡಿರೋದಾಗಿರ್ಬೋದು, ಏನೂ ಇಲ್ಲ. ಕ್ಲಿಯರ್ ಎಷ್ಟು ಒಂದು ಕ್ಲೀನಾಗಿ ನೀಟಾಗಿ ವಿಡಿಯೋ ಮಾಡುತ್ತೆ ಅಂದರೆ ನಿಜವಾಗ್ಲೂ ಅದು ತುಂಬ ಖುಷಿಯಾಗುತ್ತೆ ನಮಗೆ ವಿಡಿಯೋ ನೋಡೋಕ್ಕೆ. ನಾನು ಅಷ್ಟೇ ಎಲ್ಲ ಅಣ್ಣನ ಪ್ರತಿಯೊಂದು ವೀಡಿಯೋಗಳ್ನು ನೋಡ್ತಾ ಇರ್ತೀನಿ ನಾನು. ಪ್ರತಿಯೊಂದು ವೀಡಿಯೋ ನಂಗೆ ಟೈಮ್ ಸಿಕ್ಕಿದಾಗ, ಅಂದರೆ ನಾನು ಎಲ್ಲನೂ ವರ್ ನಾನು ಅಲ್ಲಿ ಹೋದಾಗ ನೋಡಲ್ಲ, ಮನೇಲಿದ್ದಾಗ ಟೈಮ್ ಸಿಕ್ಕಿದಾಗ ನಾನು ವೀಡಿಯೋ ಎಲ್ಲ ನೋಡ್ತಿರ್ತೀನಿ. ಇನ್ಸ್ಟಾಗ್ರಾಮಲ್ಲೂ ಚೆನ್ನಾಗಿ ವೀಡಿಯೋ ಮಾಡುತ್ತೆ ಅಣ್ಣ, ನಿಜವಾಗ್ಲೂ ಚೆನ್ನಾಗೈತೆ ಅಣ್ಣನ ವೀಡಿಯೋ ಎಲ್ಲ ತುಂಬ ಚೆನ್ನಾಗೈತೆ. ಅವ್ರ ಹೆಂಡ್ತಿನೂ ನಿಜವಾಗ್ಲೂ ನಾನು ಇದನ್ನು ಹೇಳ್ಬೇಕು ಅಂತ ಈ ಮೂರು ದಿವಸದಿಂದ ನಾನು ವೀಡಿಯೋ ಮಾಡೋಣ ಅಂದ್ಕೊಂಡೆ, ಆಗಿರಲಿಲ್ಲ ನನಗೆ ಇದನ್ನು ವೀಡಿಯೋ ಮಾಡೋಕ್ಕೆ. ಹಂಗಾಗ್ಲೂ ಯಾ ಆ ಅಣ್ಣನ ಬಗ್ಗೆ ನಮಗೆ ಖುಷಿ ಆಗುತ್ತೆ. ಆ ಅಣ್ಣ ತಪ್ಪು ಮಾಡೈತೋ ಬಿಟ್ಟೈತೋ ಅದು ಅವು ಅದು ಅವರು ಬೇರೆ, ಅವ್ರು ಅದಕ್ಕೆ ಆದಂಥ ಜನಗಳು ಅವರೇ ನೋಡ್ಕೊಂಡ್ಲಿ. ಆದರೆ ಏನು ಗೊತ್ತಾ, ನಾವು ನಂಗೆ ನಿಜವಾಗ್ಲೂ ಒಂದು ಸುಮಾರು ಜನಗಳು ಆ ಅಣ್ಣನ ಬಗ್ಗೆ ಮಾತಾಡಿರೋದು ನೋಡಿ ತುಂಬ ಬೇಜಾರಾಯಿತು. ಯಾರೇ ಆಗಲಿ, ಆ ಅಣ್ಣಗೂ ಸಣ್ಣ ಸಣ್ಣ ಮಕ್ಕಳು. ಆಮೇಲೆ ನೀವೆಲ್ಲ ಸೋಷಿಯಲ್ ಮೀಡ್ಯಾದಲ್ಲಿ ಹೆಂಗೆ ಬೇಕೋ ಹಂಗೆ ಮಾತಾಡ್ಕೊಂಬಿಡ್ತೀರ, ಆದರೆ ಅವ್ರಿಗೆ ಹೆಂಡ್ತಿ ಐತಲ್ವ ಮನೆಯಲ್ಲಿ, ಆ ಹುಡುಗಿಗೂ ತುಂಬ ಬೇಜಾರಾಗಲ್ವ? ತುಂಬ ಒಂದು ಆ ಹೆಣ್ಮಗಳು ಎಷ್ಟು ನೋವು ತಿಂತಾಳಲ್ವ, ಅದು ನಮ್ಮ ಥರ ಒಂದು ಹೆಣ್ಮಗಳಲ್ವ. ಅವ್ರ ಯಜಮಾನ್ರ ಮೇಲೆ ಅಷ್ಟೊಂದೆಲ್ಲ ನಂಬಿಕೆ ಇಟ್ಕೊಂಡಿರುತ್ತೆ ಪಾಪ. ನಮ್ಮ ಯಜಮಾನ್ರು ಎಷ್ಟು ಎಷ್ಟು ಒಂದು ಚೆನ್ನಾಗಿರ್ತಾರೆ ಗಂಡ ಹೆಂಡ್ತಿ, ಅವರು ಎಷ್ಟು ನೋವು ತಿನ್ಬೋದು ಆ ಹುಡುಗಿ ಅಲ್ವಾ ಪಾಪ. ನೀ ಸುಮ್ಮನೆ ಅವ್ರ ಸಂಸಾರದಲ್ಲಿ ಅವರಿದ್ರಲ್ಲೆಲ್ಲ ನೋವಾಗಲ್ವ? ಆ ಅಣ್ಣಂಗೆ ತಾನೇ ಎಷ್ಟು ಮನ್ಸಿಗೆ ನೋವಾಗುತ್ತಲ್ವ? ಏನೋ ಒಂದು ಸೋಷಿಯಲ್ ಮೀಡ್ಯಾದಲ್ಲಿ ಏನೋ ವೀಡಿಯೋಗಳು ಮಾಡ್ಕೊಂಡು ಹೆಂಗೋ ಜೀವನ ಸಾಗಿಸ್ತಾ ಇರ್ತಾರಲ್ವ, ಅದರಲ್ಲಿ ಯಾರಾದರೂ ಈ ಥರ ಎಲ್ಲ ಮಾತಾಡಿದಾಗ ಎಷ್ಟು ನೋವಾಗುತ್ತಲ್ವ? ಯಾರಿಗೇ ಆಗಲಿ ಒಂದು ಮನುಷ್ಯನಿಗೆ ನಾವು ನೋವು ಕೊಡೋಕೆ ಹೋಗ್ಬಾರ್ದು. ಆ ಮನಸ್ಸು ತುಂಬ ನೋಯುತ್ತಲ್ವ ಪಾಪ. ಅವರು ನಮ್ಮ ಅಣ್ಣ ತಮ್ಮದಿರ್ತಾರ, ನಮ್ಮ ಅಕ್ಕ ತಂಗಿದ್ದಿರ್ತಾರ ಅಂತ ತಿಳ್ಕೊಬೇಕು. ನಿಜವಾಗ್ಲೂ ಯಾರನ್ನೂ ಇಲ್ಲಿ ನಾವು ದೊಡ್ಡ ವ್ಯಕ್ತಿಗಳಲ್ಲ. ಅವ ಅಣ್ಣ ವೀಡಿಯೋ ಮಾಡಿರೋದ್ರಿಂದ ನಾನು ನೋಡಿದೆ, ಎಲ್ಲನೂ ಕೆಟ್ಟದಾಗಿ ಏನೂ ಪಾಪ ಮಾತಾಡಿಲ್ಲ, ಒಂದು ವೀಡಿಯೋನೂ ಸಹ ಕೆಟ್ಟದಾಗೂ ಮಾಡಿಲ್ಲ. ನಂಗೆ ನಿಜವಾಗ್ಲೂ ಆ ಅಣ್ಣನ ವೀಡಿಯೋಗಳ್ನ ನೋಡ್ತಾ ಇದ್ರೆ ನಾನು ಇದೇ ಥರ ವೀಡಿಯೋಗಳು ಮಾಡಬೇಕು ಅನಿಸುತ್ತೆ. ಆಮೇಲೆ ಆ ಅಣ್ಣನ ಕೆಲಸಗಳು ನೋಡಿದ್ರೆ ನಾನು ಇದೇ ಥರ ಒಂದು ಏನಾದರೂ ಒಂದು ಹೊಲ್ದಲ್ಲಿ ಕೆಲಸ ಮಾಡಬೇಕು ಅನಿಸುತ್ತೆ ನಿಜವಾಗ್ಲೂ. ಒಂದು ಯಾರಾದರೂ ರೈತ ನಮ್ಮ ಹಳ್ಳಿಯವರು ಏನಾದರೂ ವೀಡಿಯೋ ಮಾಡಿದಾಗ ಅದಕ್ಕೊಂದು ಸ್ಫೂರ್ತಿ ಇರುತ್ತೆ, ಒಂದೇನೋ ಒಂದು ನೀಟಾಗಿ ತೋರಿಸುತ್ತೆ ಎಲ್ಲನೂ. ತುಂಬ ಚೆನ್ನಾಗಿ ಬರುತ್ತೆ ಅಣ್ಣನ ವೀಡಿಯೋಗಳು. ವೀಡಿಯೋದಲ್ಲೂ ಅಷ್ಟೇ ಕ್ಲಿಯರಾಗಿ ಮಾತಾಡುತ್ತೆ, ಸ್ಟೈಲಾಗಿ ಮಾತಾಡಲ್ಲ, ಒಬ್ರ ಬಗ್ಗೆ ಕೆಟ್ಟದಾಗಿ ಮಾತಾಡಿರೋದು ನೋಡಿಲ್ಲ. ನಾನೇನು ಅವ್ರ ಮನೆ ಅಕ್ಕ ಪಕ್ಕದೋಳಲ್ಲ, ಇಲ್ಲ ನಾವೇನು ಮಂಡ್ಯದಾಗಿಲ್ಲ, ಇಲ್ಲ ಅಣ್ಣನ ಅಕ್ಕಪಕ್ಕದಾಗಿಲ್ಲ, ಇಲ್ಲ ಅಣ್ಣನ ರಿಯಲಾಗಿ ನಾನು ನೋಡೇ ಇಲ್ಲ, ಹೋಗಿ ವೀಡಿಯೋದಲ್ಲಿ ನೋಡಿರೋದಷ್ಟೇ. ಇವಾಗ ಯಾರನ್ನೇ ಅಲ್ಲಿ ನಾವು ರಿಯಲಾಗಿ ನೋಡೋಕ್ಕಾಗಲ್ಲ, ವೀಡಿಯೋದಲ್ಲಿ ನೋಡ್ತಾ ಇರ್ತೀವಲ್ವ, ಅದಕ್ಕೋಸ್ಕರ ಹೇಳಿದೆ ಅಷ್ಟೇ ನಾನು. ಪ್ರತಿಯೊಂದು ವೀಡಿಯೋನು ಎಷ್ಟು ಒಂದು ನಾಜೂಕಾಗಿ ಬರುತ್ತೆ ಅಂದರೆ, ಹೆಂಡ್ತಿ ಮಕ್ಳಿಗೆ ಎಷ್ಟು ಒಂದು ಗೌರವ ಕೊಟ್ಕೊಂಡು ಎಷ್ಟು ಒಂದು ನೀಟಾಗೆಲ್ಲ ಹಾವಣ್ಣನೇ ಅಡುಗೆ ಮಾಡಿ ಹೊಲ್ ಮನೆ ಕಟ್ಟೋರ್ಗೆ ಅಡುಗೆ ಮಾಡ್ಕೊಂಡು ತಗೊಂಡೋಗುತ್ತೆ. ನಿಜವಾಗ್ಲೂ ಪ್ರತಿಯೊಂದು ವೀಡಿಯೋನು ಎಷ್ಟು ಕಷ್ಟ ಆಯ್ತಲ್ವ ಅವ್ರಿಗೂ ವೀಡಿಯೋ ಮಾಡ್ಕೊಂಡು ಮನೆ ಕೆಲಸ, ಹೊಲ್ದ ಕೆಲಸ, ಆ ಕಡೆ ಈ ಕಡೆ ಕೆಲಸಗಳೆಲ್ಲ ಮುಗಿಸಿ ಅದರಲ್ಲೂ ಸೆಂಟ್ರಲ್ ಒಂದೊಂದು ವೀಡಿಯೋ ಮಾಡಿ ಹಾಕ್ತಾ ಇರುತ್ತೆ. ನೋಡೋಕೆ ಒಂಥರ ಖುಷಿ, ನೋಡಬೇಕು, ಖುಷಿ ಪಡಬೇಕು. ಯಾರೋ ಒಬ್ರು ಬೆಳೀಲಿ, ಅವ್ರ ವೀಡಿಯೋಕ್ಕೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದು ಸಪೋರ್ಟ್ ಮಾಡೋಣ, ಅವ್ರಿಗೆ ಒಳ್ಳೇದಾಗಲಿ ಅಂತ ಹಾರೈಸೋಣ. ಅಷ್ಟು ಬಿಟ್ಟರೆ ಯಾವತ್ತೂ ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡೋದು ತಪ್ಪು. ಸುಮಾರು ಜನಗಳೆಲ್ಲ ಕೆಟ್ಟದಾಗಿ ಮಾತಾಡಿದ್ದೀರ. ಸೋಷಿಯಲ್ ನಾನು ಇನ್ಸ್ಟಾಗ್ರಾಮಿಗೆಲ್ಲ ನೋಡ್ತಾ ಇರ್ತೀನಿ ಕಮೆಂಟ್ಗಳಲ್ಲಿ. ಹಂಗಾಗಿ ಪಾಪ ತಪ್ಪು ಆ ಥರ ಎಲ್ಲ ಮಾತಾಡೋದು. ಯಾಕಂದರೆ ಮನೇಲಿ ಹೆಣ್ಮಗಳವಳೆ, ಅವಳಿಗೂ ತುಂಬ ನೋವಾಗುತ್ತೆ, ಅವಳು ನಮ್ಮ ಅಕ್ಕ ತಂಗಿ ಥರ ಅಲ್ವಾ. ಹಂಗಾಗಿ ಯಾರೇ ಆಗಲಿ ಒಂದು ಹೆಣ್ಣುಗಳು ಹೆಣ್ಮಕ್ಳಿಗೂ ನೋವಾಗುತ್ತೆ ಆ ಥರ ಎಲ್ಲ ಮಾತಾಡಿದಾಗ. ನಿಮ್ಮ ಮನೇಲೂ ಹೆಣ್ಮಕ್ಳುಗಳು ಇರ್ತಾರಲ್ವ, ನಿಮ್ಮ ಬಗ್ಗೆ ಯಾರಾದರೂ ಆ ಥರ ಮಾತಾಡಿದಾಗ ಅವ್ರು ಎಷ್ಟು ನೊಂದ್ಕೊಂತಾರೋ ಅವರು ಅಷ್ಟೇ. ಎಲ್ಲ ಹೆಣ್ಮಕ್ಳು ಎಲ್ಲ ಒಂದೇ ಅಲ್ವಾ. ಹಂಗಾಗಿ ಹೇಳ್ದೆ ನಾನು ಅಷ್ಟೇ. ಕೆಲವು ಜನ ಹೆಣ್ಮಕ್ಳಿಗೆ ತುಂಬ ಮನಸ್ಸುಗಳು ಅವು ಸ್ಟ್ರಾಂಗ್ ಇರಲ್ಲ. ಒಂದೊಂದು ಹೆಣ್ಮಕ್ಳಿಗೆ ಮನ್ಸುಗಳು ಸ್ಟ್ರಾಂಗ್ ಇರಲ್ಲ, ಒಬ್ಬೊಬ್ರು ಸ್ಟ್ರಾಂಗ್ ಇರ್ತಾರೆ, ಒಬ್ಬೊಬ್ರು ವೀಕ್ ಇರ್ತಾರೆ. ಹಂಗಾಗಿ ಸ್ವಲ್ಪ ನಾವು ಮಾತಾಡಬೇಕಾದ್ರೆ ಸೋಷಿಯಲ್ ಮೀಡ್ಯಾದಲ್ಲಿ ಸ್ವಲ್ಪ ಯಾರ ಬಗ್ಗೆನೂ ನಾವು ಕೆಟ್ಟದಾಗಿ ಮಾತಾಡೋದು ತಪ್ಪು. ಯಾಕಂದರೆ ಅವ್ರದ್ದೇ ಆದಂಥ ಗೌರವಗಳಿರ್ತವೆ, ಅವ್ರದ್ದೇ ಆದಂಥ ಒಂದು ಅವ್ರಿಗೆ ಒಂದು ಬೆಲೆ, ಅವ್ರಿಗೆ ಒಂದು ಸ್ಥಾನಮಾನ ಅಂತ ಇರುತ್ತೆ. ಹಂಗಾಗಿ ನಾನು ಅದನ್ನು ಆ ಅಣ್ಣನ ವೀಡಿಯೋ ನೋಡಿರೋದ್ರಿಂದ ಹೇಳಿದೆ. ನಿಜವಾಗ್ಲೂ ತುಂಬ ಚೆನ್ನಾಗಿ ವೀಡಿಯೋ ಮಾಡುತ್ತೆ ಅವಣ್ಣ.
ನಾವೇನು ಆ ಅಣ್ಣನ ರಿಯಲಾಗಿ ಹೋಗಿ ಏನು ಮಾತಾಡ್ಸಿಲ್ಲ, ಏನಿಲ್ಲ. ನಾವು ಮಂಡ್ಯ ತನಕ ನಾವೇನು ಹೋಗೋಕ್ಕಾಗಲ್ಲ, ಯಾಕಂದರೆ ನಾವು ತುಮಕೂರು ಬಿಟ್ಟು ನಾವೆಲ್ಲೂ ಆಚೆ ಹೋಗೋಕ್ಕಾಗಲ್ಲ. ಹಂಗಾಗಿ ಆ ಅಣ್ಣನ ವಿಡಿಯೋ ಎಲ್ಲ ತುಂಬ ನೋಡಿದ್ದೀನಿ ನಾನು. ನಾನು ಒಬ್ಳು ಹಳ್ಳಿ ಹಳ್ಳಿ ಹೆಣ್ಮಗಳಾಗಿರೋದ್ರಿಂದ ಹೇಳ್ದೆ, ಹಳ್ಳಿ ಜೀವನನೇ ಆ ಥರ ಇರುತ್ತೆ. ಆ ಅಣ್ಣನ ಸ್ಟೈಲ್ ಮಾಡಲ್ಲ, ಏನಿಲ್ಲ. ಏನೋ ಒಂದು ಒಳ್ಳೇದಾಗಲಿ, ಆ ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ ಅಂತ ಹಾರೈಸೋಣ ಅಷ್ಟೇ. ಅಣ್ಣ, ನಿಮ್ಗೆ ಯಾರು ಏನು ಅಂದ್ಕೊಂತಾರೋ ಗೊತ್ತಿಲ್ಲ, ನಾನು ಒಬ್ಬಳು ತುಮಕೂರಿನ ಹೆಣ್ಮಗಳಾಗಿ ಹೇಳ್ತೀನಿ, ಆ ತಾಯಿ ಚಾಮುಂಡೇಶ್ವರಿ, ಆ ರಾಘವೇಂದ್ರ ಸ್ವಾಮಿ ನಿಮ್ಮನ್ನು ಕಾಪಾಡ್ತಾರೆ. ನಿಮ್ಮ ಏನೂ ತಪ್ಪಿಲ್ಲ ಅಂದಾಗ ಆ ರಾಯರು ನಿಮ್ಮನ್ನು ಕಾಪಾಡ್ತಾರೆ. ಮತ್ತು ಆ ತಾಯಿ ತಾಮು ಚಾಮುಂಡೇಶ್ವರಿ ಆಶೀರ್ವಾದ ನಿಮಗಿರಲಿ. ನಿಮ್ಮ ನಿಮ್ಮ ಮಕ್ಕಳು ಇನ್ನು ಪುಟ್ಟ ಪುಟ್ಟ ಮಕ್ಕಳು, ನಿಜವಾಗ್ಲೂ ಎಷ್ಟು ಮುದ್ದಾಗವ್ರೆ. ನಿಮ್ಮ ಮಕ್ಕಳ ಮುಖ ನೋಡ್ಕೊಂಡು ನಗ್ನಗ್ತಾ ಇರಿ. ನೀವು ನಗ್ ಒಳ್ಳೇದಾಗ್ಲಣ್ಣ, ಆ ರಾಯರು ಒಳ್ಳೇದು ಮಾಡಲಿ. ಮತ್ತು ನಿಮ್ಮ ಒಳ್ಳೊಳ್ಳೆ ವೀಡಿಯೋಗಳ್ನ ಮಾಡಿ, ನಿಮ್ಮ ವೀಡಿಯೋಗಳು ನೋಡಿ ನಮಗೂ ಖುಷಿ ಆಗ್ತೈತೆ ನಿಜವಾಗ್ಲೂ. ನಿಮ್ಮ ಮತ್ತು ರಾಘವೇಂದ್ರ ಸ್ವಾಮಿ ಇಬ್ಬರು ನಿಮ್ಗೆ ಒಳ್ಳೇದು ಮಾಡಲಿ ಅಂತ ನಾನು ನನ್ನ ವೀಡಿಯೋ ಮುಖಾಂತರ ಹೇಳ್ತೀನಿ. ಯಾರು ಏನಾನ ಅನ್ಕಂಡ್ಲಿ, ನೀವು ಜಾಸ್ತಿ ಬೇಜಾರು ಮಾಡ್ಕೋಬೇಡಿ. ನಗ್ನಗ್ತಾ ನಿಮ್ಮ ವೀಡಿಯೋನ ನೀವು ಮಾಡ್ತಾಯಿರಿ. ನಿಮ್ಗೆ ಆ ತಾಯಿ ಚಾಮುಂಡೇಶ್ವರಿ, ರಾಯರು ರಾಗ ರಾಯರು ಒಳ್ಳೇದು ಮಾಡಲಿ ಅಷ್ಟೇ ನಾನು ಕೇಳ್ಕೊತೀನಿ. ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡಿ. ಎಲ್ಲರೂ ಯಾರೆಲ್ಲ ನನ್ನ ವೀಡಿಯೋ ನೋಡ್ತೀರಾ ಅವ್ರಿಗೆಲ್ಲ ನನ್ನ ಮಾತಲ್ಲಿ ಏನಾದ್ರು ತಪ್ಪಿದರೆ ದಯವಿಟ್ಟು ಕ್ಷಮೆ ಇರಲಿ. ಯಾರಿಗೂ ನಾವು ಕೆಟ್ಟದಾಗಿ ಮಾತಾಡೋದು ತಪ್ಪು. ಯಾಕಂದರೆ ಮನುಷ್ಯರಾಗಿ ಹುಟ್ಟಿದ್ದೀವಿ, ಮನುಷ್ಯರಾಗಿರೋಣ, ಮನುಷ್ಯರಾಗಿ ಬದುಕೋಣ, ಮನುಷ್ಯರಾಗಿ ಹೋಗೋಣ. ಅಷ್ಟು ಬಿಟ್ಟರೆ ನಾವು ಪ್ರಾಣಿಗಳ ಥರ ವರ್ತನೆ ಮಾಡೋದು ತಪ್ಪು. ಅಷ್ಟು ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಕೆಂಪಣ್ಣ, ನಿಮ್ಗೆ ಒಳ್ಳೇದಾಗಲಿ, ನಿಮ್ಮ ವೀಡಿಯೋಗಳು ಚೆನ್ನಾಗಿ ಬರಲಿ, ನಿಮ್ಮ ವೀಡಿಯೋಕ್ಕೂ ಒಳ್ಳೇದಾಗಲಿ, ನಿಮ್ಮ ಫ್ಯಾಮಿಲಿಗೆ ಒಳ್ಳೇದಾಗಲಿ ಕೆಂಪಣ್ಣ. ಚಾಮುಂಡೇಶ್ವರಿ ಆಶೀರ್ವಾದ ನಿಮಗಿರಲಿ ಅಷ್ಟೇ.